ಒಗಟುಗಳು. ಒಗಟು ಒಂದು, ಹಿಡಿದರೆ ಹಿಡಿಯಷ್ಟು, ಬಿಟ್ಟರೆ ಮನೆ ತುಂಬ. ನಾನ್ಯಾರು? ಉತ್ತರ ದೀಪದ ಬೆಳಕು. ಒಗಟು ಎರಡು, ನೀರು ಇರುತ್ತೆ ನದಿಯಲ್ಲ, ಬಾಗಿಲು ಇರುತ್ತೆ ಮನೆಯಲ್ಲ, ಯಾರಿದು? ಉತ್ತರ ಕಣ್ಣು. ಒಗಟು ಮೂರು, ಹಸಿರು ಕೋಲಿಗೆ ಮುತ್ತಿನ ತುರಾಯಿ. ಉತ್ತರ ಜೋಳದ ತೆನೆ. ಒಗಟು ನಾಲ್ಕು, ಇಬ್ಬರು ಸಹೋದರರು ನೆರೆಹೊರೆಯವರಾದರೂ ಒಬ್ಬರನ್ನೊಬ್ಬರು ನೋಡಲಾರರು. ಉತ್ತರ ಕಣ್ಣುಗಳು. ಒಗಟು ಐದು, ಒಂದು ಹಸ್ತಕ್ಕೆ ನೂರೆಂಟು ಬೆರಳು. ಉತ್ತರ ಬಾಳೆಗೊನೆ. ಒಗಟು ಆರು, ಅಗಲವಾದ ಮಾಳಿಗೆಗೆ ಒಂದೇ ಕಂಬ. ಉತ್ತರ ಛತ್ರಿ. ಒಗಟು ಏಳು, ಅಕ್ಷರಗಳಿದ್ದರೂ ಪುಸ್ತಕವಲ್ಲ, ಸಿಂಹವಿದ್ದರೂ ಅರಣ್ಯವಲ್ಲ, ದುಂಡಾಗಿದ್ದರೂ ಚಕ್ರವಲ್ಲ, ನಾನು ಯಾರು? ಉತ್ತರ ನಾಣ್ಯ. ಒಗಟು ಎಂಟು, ಗಂಟೆ ಹೊಡೆಯುತ್ತಾನೆ ಪೂಜಾರಿಯಲ್ಲ, ಪೇಪರ್ ಹರಿಯುತ್ತಾನೆ ಆದರೆ ಹುಚ್ಚನಲ್ಲ, ಹಣ ಕೇಳುತ್ತಾನೆ ಭಿಕ್ಷುಕನಲ್ಲ, ನಾನ್ಯಾರು? ಉತ್ತರ ಕಂಡಕ್ಟರ್.
ಒಗಟು ಒಂಬತ್ತು. ಕಾಲಿದ್ದರೂ ನಡೆಯದು, ಮೂಲೆಯಲ್ಲಿ ಕಟ್ಟಿಹದು, ಬಾಲಕನನ್ನು ಹೊರುವುದು ಯಾವುದು? ಉತ್ತರ ತೊಟ್ಟಿಲು. ಒಗಟು ಹತ್ತು. ಹುಟ್ಟುತ್ತಲೇ ಹುಡುಗ ತಲೆಯಲ್ಲಿ ಟೋಪಿ ಹಾಕಿರುತ್ತೆ, ಏನದು? ಉತ್ತರ ಬದನೆಕಾಯಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.